ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕುರ್ಚಿಯನ್ನು ಉಳಿಸಲು ಹೆಣಗಾಡ್ತಿದ್ದಾರೆ ಅಂತ ವಿ ಸೋಮಣ್ಣ ಅವರು ಹೇಳಿದ್ದಾರೆ. ದೇಶದ ಕಾಂಗ್ರೆಸ್ ನಾಯಕರು ಯಾವುದೇ ಪ್ರಯತ್ನವಿಲ್ಲದೆ ಅಹಂಕಾರದ ಭಾಷಣಗಳನ್ನು ನೀಡ್ತಾ ಇದ್ದಾರೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿಯನ್ನು ಉಳಿಸಲು ಹೆಣಗಾಡ್ತಿದ್ದಾರೆ. ನಮ್ಮೊಂದಿಗಿದ್ದ ಸಿದ್ದರಾಮಯ್ಯ ಅವರು ದೂರ ಹೋದರು ಎಂದು ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ತಿಳಿಸಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನರೇಂದ್ರ ಮೋದಿಯವರು ಪ್ರಧಾನಿಯಾದ ನಂತರದಲ್ಲಿ ದೇಶದ ಸಂಪೂರ್ಣ ಬದಲಾವಣೆ ಆಗ್ತಾ ಇದೆ. ಕಾಂಗ್ರೆಸ್ ಅದನ್ನು ಸಕಾರಾತ್ಮಕ ದೃಷ್ಟಿಕೋನದಿಂದ ನೋಡಲು ಸಾಧ್ಯವಾಗ್ತಾ ಇಲ್ಲ. ಆದ್ದರಿಂದ ಅವರು ರಾಜಕೀಯ ವಾಕ್ಚಾತುರ್ಯವನ್ನ ಮಾಡ್ತಿದ್ದಾರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಮೂಲೆಯಲ್ಲಿದೆ ಅಂತ ತಮಾಷೆಯಾಗಿ ಮಾತನಾಡಿದರು. ರೈಲ್ವೆ ಇಲಾಖೆ ಹುಬ್ಬಳ್ಳಿ ಅಂಕೋಲಾ ಯೋಜನೆಗಾಗಿ ಸಂಪೂರ್ಣ ಸಿದ್ಧತೆಗಳನ್ನು ಮಾಡಿದೆ. ಯೋಜನೆ ಪ್ರತಿಭಟನೆಯನ್ನು ನಿವಾರಿಸಲು ನಾನು ಕೆಲಸವನ್ನು ಮಾಡ್ತಿದ್ದೇನೆ. ನಾನು ಎಲ್ಲವನ್ನ ಬಹಿರಂಗವಾಗಿ ಹೇಳಲು ಸಾಧ್ಯವಿಲ್ಲ. ಮುಂದಿನ 2-3 ತಿಂಗಳಲ್ಲಿ ಅದನ್ನು ಸ್ಪಷ್ಟಪಡಿಸಲು ನಾವು ಕೆಲಸವನ್ನು ಮಾಡ್ತೇವೆ. ನಾವು ಅದನ್ನು ನಮ್ಮ ಅಧಿಕಾರದ ಅವಧಿಯಲ್ಲಿ ಕಾರ್ಯಗತಗೊಳಿಸ್ತೇವೆ ಅಂತ ತಿಳಿಸಿದರು. ಇದರೊಂದಿಗೆ ನಾವು ಧಾರವಾಡ ಬೆಳಗಾವಿ ರೈಲು ಯೋಜನೆಯನ್ನು ಸಹ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಭೂಸ್ವಾಧೀನ ಪ್ರಕ್ರಿಯೆಯನ್ನು ಈಗಾಗಲೇ ಮಾಡಲಾಗ್ತಾ ಇದೆ. ಕೆಲವು ಸ್ಥಳಗಳಲ್ಲಿ ಗೊಂದಲವಿದೆ ಅಂತ ತಿಳಿಸಿದರು. ಅದನ್ನು ತೆಗೆದುಹಾಕಿ ನಮ್ಮ ಪಕ್ಷವು ಒಂದು ಮಹದಾಯಿ ಮತ್ತು ಕಳಸಾ ಬಂಡೂರಿ ಯೋಜನೆಗಳ ಒಂದು ರೂಪವನ್ನು ನೀಡಿದೆ. ಅರಣ್ಯ ಇಲಾಖೆಯಿಂದ ಅನುಮತಿ ಸ್ವೀಕರಿಸಲಾಗಿದೆ. ವನ್ಯಜೀವಿ ಮಂಡಳಿಯಿಂದ ಇನ್ನೂ ಅನುಮತಿ ಪಡೆಯಬೇಕಾಗಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ಕುಡಿಯುವ ನೀರು ಮತ್ತು ನೀರಾವರಿ ಯೋಜನೆಗಳಿಗೆ ಒತ್ತು ನೀಡಿದ್ದಾರೆ. ಮುಂದಿನ 15-20 ದಿನಗಳಲ್ಲಿ ಹೊಸ ಬದಲಾವಣೆಗಳು ಸಂಭವಿಸುತ್ತವೆ ಅಂತ ತಿಳಿಸಿದರು. ನಿರೀಕ್ಷಿಸಿ ಅಂತ ಕೂಡ ಹೇಳಿದರು. ವರದಿ ಪ್ರಕಾಶ್ ದೂಪದ್, MAHAYUDDHA NEWS, Hubballi.
ಇಡೀ ದೇಶದಲ್ಲಿರ್ತಕ್ಕಂಥ 104 ಜಿಲ್ಲೆಗಳನ್ನ ಗುರುತಿಸಿ ಅದರಲ್ಲಿ ಕೆಳ ಹಂತದಲ್ಲಿರ್ತಕ್ಕಂಥ ಬಡವರನ್ನ ಮೇಲ್ಪಂಕ್ತಿಗೆ ತರ್ತಕ್ಕಂಥ ಅವರ ದೂರದೃಷ್ಟಿ ಚಿಂತನೆ. ನಾನು ಕೂಡ 4-5 ಜಿಲ್ಲೆಗಳಿಗೆ ಹೋಗ್ತಾನೆ ಇರ್ತೀನಿ. ಇಡೀ ದೇಶದ 8 ಜಿಲ್ಲೆಗಳಿಗೆ ಸುತ್ತಾಡ್ತಾ ಇದ್ದೀನಿ. ನನಗೆ ಆನಂದ ಆಗ್ತದೆ. ನಾನು ಕರ್ನಾಟಕ ರಾಜ್ಯದಲ್ಲಿ 5 ಬಾರಿ ಶಾಸಕ, 2 ಬಾರಿ ವಿಧಾನ ಪರಿಷತ್ ಸದಸ್ಯ, 2 ಬಾರಿ ಮಹಾನಗರ ಪಾಲಿಕೆ ಸದಸ್ಯ, 6 ಬಾರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಈ ಕಾರ್ಯವೈಖರಿ, ಮೋದಿಜಿಯವರ ಕಾರ್ಯವೈಖರಿಯನ್ನ 50% ರಾಜ್ಯ ಸರ್ಕಾರಗಳು ಅಳವಡಿಸಿಕೊಂಡಿದೆ. ಆದರೆ ಈ ದೇಶಕ್ಕೆ ಇನ್ನೂ ಕೂಡ ಅಭಿವೃದ್ಧಿ ಮಾಡ್ತಕ್ಕಂಥದಕ್ಕೆ ಸಾಧ್ಯತೆ ಇದೆ ಅನ್ನೋದು ನನ್ನ ವೈಯಕ್ತಿಕವಾದ ಅನುಭವದ ಮಾತು. ಈ ನಿಟ್ಟಿನಲ್ಲಿ ತಾವೆಲ್ಲ ತಮ್ಮನ್ನು ವಿನಂತಿ ಮಾಡ್ತೀನಿ. ದೇಶ ವಿಕಾಸವಾಗಿ ಬೆಳೀತಾ ಇದೆ. ದೇಶದ ಸಮಸ್ಯೆಗಳನ್ನ ಎಲ್ಲ ಒಂದ್ ಕಡೆ ಚಿವುಟ ಹಾಕೋದ್ರ ಮುಖೇನ ದೇಶದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿ ನಮ್ಮ ಮೂಲ ಮಂತ್ರ ಅನ್ನೋದನ್ನ ವಿಶ್ವಕ್ಕೆ ಪರಿಚಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬೇಜಾರು ಮಾಡ್ಕೋಬೇಡಿ, ನಾನು ಕಾಂಗ್ರೆಸ್ನಲ್ಲಿ ಇದ್ದೆ.
ನಾನು ಕಾಂಗ್ರೆಸ್ನಲ್ಲಿ ಇದ್ದೆ. ಅವ್ರಿಗೆ ಯಾವ ನೈತಿಕತೆ ಇದೆ ರೀ? ಅವ್ರಿಗೆ ಏನಾಗಿದೆ ಮೈ ಪರ್ಸ್ಕೋತಾವ್ರೆ? ಅವ್ರಿಗೆ ಇನ್ನೇನು ಹೇಳಕ್ಕಾಯ್ತದೆ ಮೋದಿಜಿಯವ್ರ ಮೇಲೆ? ಏನಾದ್ರು ಹೇಳೋದಕ್ಕೆ ಅವರಲ್ಲಿ ಶಬ್ದ ಇದ್ರೆ ಅವ್ರಿಗೇನಾಗಿದೆ? ಡೈರೆಕ್ಟಾಗಿ ಅವರು ಕೊನೆಯ ದಾರಿಗೆ ಬಂದ್ಬಿಟ್ಟವ್ರೆ, ನಿಸ್ಸಹಾಯಕರಾಗೋಗಿದ್ದಾರೆ. ಆ ನಿಸ್ಸಹಾಯಕರಿಗೆ ಏನ್ ಬರ್ತದೆ ಅನ್ನೋದಕ್ಕೆ ಹೆಚ್ಚಾಗಿ 11 ವರ್ಷ ನಾನು ಹೇಳಿದೆ ಮೊನ್ನೆ ತಾನೇ, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿಗಳು ವಿನಂತಿ ಮಾಡಿದೆ, ನೀವೇನು ಮಾಡಬೇಡಿ, 8 ದಿನಗಳ ಕಾಲ ನೀವು ಬಂದು ದೆಹಲಿಯಲ್ಲಿ ಕೂತ್ಕೊಂಡು ಮೋದಿಜಿಯವರ ಕಾರ್ಯವೈಖರಿಯನ್ನ, ಅವ್ರು ಮಾಡ್ತಕ್ಕಂಥ ಜನಪರ ಕಾರ್ಯಕ್ರಮಗಳನ್ನ ಅಲ್ಲಿ ನೋಡೋಗ್ರಿ, ಬರ್ರಿ, ಆಮೇಲೆ ಅದು ಬದಲಾವಣೆ ಆಗ್ರಿ, ನಿಮ್ಮ ಜವಾಬ್ದಾರಿ ಆದರೂ ನೀವು ತೀರಿಸಿ, ಆ ಜನರ ಋಣ ತೀರಿಸಿ ಅಂದೆ. ಆದ್ರಿಂದ ಇಂಥ ಉಡಾಪೆ ಮಾತುಗಳು ಆಡೋದಕ್ಕೆ ಕಾಂಗ್ರೆಸ್ನವ್ರಿಗೆ ಬೇರೆ ದಾರಿ ಇಲ್ಲ. ಆ ಉಡಾಪೆ ಮಾತುಗಳನ್ನ ಜನನು ಕೂಡ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳೋ ಪರಿಸ್ಥಿತಿಯಲ್ಲಿಲ್ಲ. ಗಾಂಭೀರ್ಯತೆ ಇದ್ರೆ ದೇಶದ ಅಭಿವೃದ್ಧಿ ಯಾವ ರೀತಿ ಆಗಿದೆ ಅನ್ನೋದು ಅವ್ರಿಗೆ ಅರ್ಥ ಆಗಿದ್ರೆ, ಕರ್ನಾಟಕವೇ ತಗೊಳ್ಳಿ, 60% ನಮ್ದಿದೆ, 80% ಇದೆ, 100% ಇದೆ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಯಾರಿಂದ ನಡೀತಾ ಇದೆ?
ಸರ್, ಸ್ವಲ್ಪ
ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಯಾವರಿಂದ ನಡೀತಾ ಇದೆ? ಚರ್ಚೆ ಬರಲಿ. ಮೋದಿಜಿಯವ್ರು ಬೇಕಿಲ್ಲ, ನಮ್ಮ ಸಾಮಾನ್ಯ ಕಾರ್ಯಕರ್ತ ಅವ್ರಿಗೆ ಉತ್ತರ ಕೊಡ್ತಾರೆ.
ಅಲ್ಲ ಸರ್, 0 ಮಾರ್ಕ್ಸ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು ಮೋದಿ ಸಾಧನೆ 11 ವರ್ಷ.
ಅವ್ರಿಗೆ ಪಾಪ ಅವ್ರ ಚೇರ್ ಉಳಿಸ್ಕೋಬೇಕು, ತವಕದಲ್ಲಿದ್ದಾರೆ, ತೊಳಲಾಟದಲ್ಲಿದ್ದಾರೆ, ಮುಗಿದೇ ಹೋಗಿದೆ.
ಸರ್, ಈಗ
ಸಿದ್ದರಾಮಯ್ಯವ್ರ ಬಗ್ಗೆ, ಆ ಸಿದ್ದರಾಮಯ್ಯನವ್ರು ನಮ್ಮ ಜೊತೆಲಿ ಸಿದ್ದರಾಮಯ್ಯ ಇವತ್ತಿಲ್ಲ, ಅವ್ರು ಕಳೆದೋಗಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಏನಾದ್ರು ಗಾಂಭೀರ್ಯತೆ ಇದ್ರೆ ದಯವಿಟ್ಟು ಇಂಥವಕ್ಕೆಲ್ಲ ನೀವು ಮಾಡಿ ಇತಿಹಾಸ ಪುಟದಲ್ಲಿ ಎಲ್ಲ ಒಂದ್ ಕಡೆ ಖಳನಾಯಕರಾಗೋದಕ್ಕೆ ಅವಕಾಶ ಮಾಡ್ಕೋಬೇಡಿ. 16 ಸಾರಿ ಬಜೆಟ್ ಮಂಡನೆ ಮಾಡಿ ಈ ಮತ್ತಿಗೆ ತಂದಿಟ್ಟಿದ್ದೀರಿ, ಸಂಬಳ ಕೊಡೋ ಪರಿಸ್ಥಿತಿಗೆ ಇಲ್ಲ ನೀವು. ನೀವು ಇನ್ನೊಬ್ಬರ ಬಗ್ಗೆ ಮಾತನಾಡುವಾಗ, ರಾಷ್ಟ್ರದ ಒಬ್ಬ ಏನು ಅಭಿವೃದ್ಧಿಯ ಹರಿಕಾರನ ಬಗ್ಗೆ ಮಾತನಾಡುವಾಗ ಗಾಂಭೀರ್ಯತೆಯನ್ನು ಇಟ್ಕೊಂಡು ಮಾತಾಡೋದು ಒಳ್ಳೆಯದು.
ಅಲ್ಲ ಸರ್, ಈಗ ವಿಮಾನ ನಿಲ್ದಾಣಗಳು, ರೈಲ್ವೆ ನಿಲ್ದಾಣಗಳೆಲ್ಲ ಮಾಡಿದ್ರಿ. ಅದೇ ನೀವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೆಂಗಳೂರಿಗೆ ಯಾಕೆ ಇನ್ನೊಂದು ಮಾಡ್ಕೋಬೇಕು? ಉತ್ತರ ಕರ್ನಾಟಕದಲ್ಲಿ ಯಾಕೆ ಮಾತಾಡಲ್ಲ?
ಇಲ್ಲ, ಅದು ಚರ್ಚೆ ಆಗ್ತಾ ಇದೆ.
ಅಲ್ಲ ಅಲ್ಲ, ನೀವು 10, ಒಂದು ನಿಮಿಷ ಸರ್, ಒಂದು ನಿಮಿಷ, ಪೂರ್ವ ಮುಗಿಸ್ತೇನೆ.
ಒಂದು ನಾನು ನಿಮ್ಮ ಗಮನಕ್ಕೆ ತರ್ತೀನಿ, ನಾನು ಕೂಡ ಹೇಳಿ ಹೇಳಿ.
10 ಸಣ್ಣ ಸಣ್ಣ ವಿಮಾನ ನಿಲ್ದಾಣ ಕೊಡ್ತೀರಿ. ಹುಬ್ಳಿ, ಬೆಳಗಾವಿ, ಗುಲ್ಬರ್ಗ, ಬೀದರ್, ರಾಯಚೂರು. ನಾಲ್ಕು ನಾಲ್ಕು ವಿಮಾನ ಬರೋವಾಗ ಎರಡೆರಡು ಒಂದೊಂದಾಗಿದಾವೆ. ಇನ್ನು 4 ದಿವಸಕ್ಕೆ ಅವು ಬಂದಾಗ್ತಾವ. ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಲ್ಲಿ ಮಾಡಿದ್ರೆ ಈ ಭಾಗದ ಅಭಿವೃದ್ಧಿಗೆ ಒಂದಿಷ್ಟು ಕೊಡುಗೆ ಕೊಟ್ಟಂಗೆ ಆಗುತ್ತೆ ಅದು.
ಅದಕ್ಕೋಸ್ಕರವಾಗಿ ಹುಬ್ಬಳ್ಳಿ ವಿಮಾನ ನಿಲ್ದಾಣವನ್ನು ಮೇಲ್ದರ್ಜೆಗೆ ಏರಿಸಿ ನೂರಾರು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಹುಬ್ಬಳ್ಳಿ ಬೆಂಗಳೂರಿನ ಇನ್ನೊಂದು ನಗರ ಆಗಬೇಕು ಅನ್ನೋದು ನಮ್ಮೆಲ್ಲರ ಬಯಕೆಯಾಗಿದೆ, ಪ್ರಧಾನಿಗಳ ಆಶಯ ಆಗಿದೆ. ಒಂದನೇ ಕ್ಲಾಸಿಂದ ಏಕ್ದಮ್ ಡಿಗ್ರಿವರೆಗೂ ಬಂದಿದ್ದೀವಿ. ಇನ್ನು ಮಾಡಬೇಕಾಗಿರೋ ಬರೀ PhD ಅದು ಇದು ಕೆಲ ಏನೇನು ಬೇಕೋ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಹೇಳಿ ಸರಿ ಇದೆ.
ತಾವು ಒತ್ತಾಯ ಮಾಡ್ತೀರಾ ಬೆಂಗಳೂರಲ್ಲಿ ಎರಡನೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೇಡ,
Correct sir.
ಒಂದ್ ನಿಮಿಷ,
ಉತ್ತರ ಕರ್ನಾಟಕ ಮಾಡಿ ಅಂತ
ಅಲ್ಲೇ ಬೇಕಂತ ಹುಬ್ಳಿ ಕೊಡ್ಬೋದು, ಬೆಳಗಾವಿ ಕೊಡ್ಬೋದಲ್ಲ.
ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ. ಇದು ಬೆಂಗಳೂರಿನಲ್ಲಿ ಮಾಡ್ತಾ ಇಲ್ಲ, ಬೆಂಗಳೂರಿನಲ್ಲಿ ಮಾಡ್ತಾ ಇಲ್ಲ. ಈ ಭಾಗದಿಂದ ನ್ಯಾಷನಲ್ ಹೈವೇಯಿಂದ ಬರ್ತಕ್ಕಂಥ ಬೆಂಗಳೂರಿಂದ ಕನಿಷ್ಠ ಒಂದು 150-200 ಕಿಲೋಮೀಟರ್ ದೂರಕ್ಕೆ ಬರ್ತಕ್ಕಂಥ ಅದಕ್ಕೆ ನಿಮಗೂ ಕೂಡ ಸಾಕಷ್ಟು ಅನುಕೂಲ ಆಯ್ತದೆ. ನಿಮ್ಮ ಹುಬ್ಬಳ್ಳಿ ಧಾರವಾಡ ವಿಮಾನ ನಿಲ್ದಾಣ ಕೂಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಟ್ಟಕ್ಕೆ ಹೋಗ್ತದೆ. ಜೊತೆಯಲ್ಲಿ ಬೆಳಗಾಮನ್ನು ಕೂಡ ನಾನು ಒಂದು ನಿಮಗೆ ವಿನಂತಿ ಮಾಡ್ತೀನಿ, ನಾವು ಕೂಡ ಹಿಂದೆ ಇದ್ದೀವಿ. ಕೇರಳ, ತಿರುವನಂತಪುರ, ಕೇರಳ ಎಷ್ಟು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿದೆ ನೋಡಿ. ನಾವು ಯೋಚನೆನೇ ಮಾಡಿರಲಿಲ್ಲ. ಹಿಂದೆ ಇದ್ದಂಥ ಸರ್ಕಾರಗಳು ಇದು ಯೋಚನೆ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಮೋದಿಜಿಯವರು ಬಂದಮೇಲೆ ಎರಡನೇ ಸೆಕ್ಟರ್ ಮಾಡಿದ್ರು, 5,800 ಕೋಟಿ ಖರ್ಚು ಮಾಡಿ. ಇದು ನಿಜ, ನೀವು ಹೇಳಿ ಸತ್ಯ ಇದೆ. ಇದ್ರ ಬಗ್ಗೆ ನಾವು ಗಂಭೀರವಾಗಿ ತೆಗೆದುಕೊತೀವಿ.
ಸರ್, ಈಗ ಬೆಂಗಳೂರಿನಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ಮಾಡಲಿಕ್ಕೆ ಜಾಗ ಗುರುತಿಸ್ಕೋಗಿದ್ದಾರೆ, ಹೊಸೂರಲ್ಲಿ ನೋಡಿದ್ದಾರೆ, ಅದು ಸುಳ್ಳು ಹಂಗಾರೆ?
ಹೊಸೂರು ಇಲ್ಲ, ಪಸೂರು ಇಲ್ಲ. ಪ್ರಹ್ಲಾದ್ ಜೋಶಿ ಸಾಹೇಬರು ಬುದ್ಧಿವಂತರವರೇ, ಎಲ್ಲಿ ಮಾಡಬೇಕು ಅನ್ನೋದು ನನಗೂ ಗೊತ್ತಿದೆ. ಅದಕ್ಕೆ ನಿಮ್ಗೆ ಅನುಕೂಲ ಆಗ್ತಕ್ಕಂಥದ್ದಕ್ಕೂ ಕೂಡ ಒಂದಷ್ಟು ಹೆಚ್ಚಿನ ಶಕ್ತಿಯನ್ನು ಕೊಡ್ತಾ ಇದ್ದೀವಿ.
ಅಂದ್ರೆ ತಮಿಳ್ನಾಡಿಗೆ ಹತ್ರ ಹತ್ರ ಆಗಂತೇಳಿ.
ಇಲ್ಲ ಇಲ್ಲ ಇಲ್ಲ, ಅದು ವ್ಯಾವಹಾರಿಕವಾಗಿದೆ. ನಮ್ಮ ಚಿಂತನೆ, ನಮ್ಮ ಭಾವನೆ ಬೇರೆ ಇದೆ. ನನಗನ್ನಿಸ್ತದೆ ಹುಬ್ಬಳ್ಳಿ ವಿಮಾನ ನಿಲ್ದಾಣ ಇವಾಗ ಏನಿದೆ ಈ ಥರ 3 ಪಟ್ಟು ಅಭಿವೃದ್ಧಿ ಆಗ್ತಕ್ಕಂಥದಕ್ಕೆ ಎಲ್ಲ ಥರದ ಲಕ್ಷಣಗಳನ್ನು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮಾಡ್ತಾ ಇದ್ದಾರೆ.
ಇದು ಮಾಡಿ ಹಾಂ
ಅಲ್ಲ, ಮೊದಲಿಂದಲೂ ಕೂಡ ವ್ಯವಹಾರಿಕವಾಗಿ ಬೆಂಗಳೂರು ಚಿಂತನೆ ಮಾಡ್ತೀರಿ, ಭಾವನಾತ್ಮಕ ಮಾತ್ರ ಉತ್ತರ ಕರ್ನಾಟಕ ಚಿಂತನೆ ಮಾಡ್ತೀರಿ.
ಉತ್ತರ ಕರ್ನಾಟಕ ಚಿಂತನೆ ಆಗತ್ತೆ.
ಉತ್ತರ ಕರ್ನಾಟಕ ಗಂಡು ಮೆಟ್ಟಿದ ನಾಡು, ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಬಾಗಿಲು ಮುಚ್ಚ
ಎಲ್ಲ ಭಾಷಣ ಮಾಡಕ್ ಚೆನ್ನಾಗಿ ಬಳಸ್ತಾರ
ಒಂದು ನಿಮಿಷ ತಾಳೆ, ರೈಲ್ವೆ ಇಲಾಖೆಯಲ್ಲಿ ಒಂದ್ಸಾರಿ ಬರ್ರಿ, ನಾನು ಏನೇನು ಮಾಡಿದ್ದೀನಿ ತೋರಿಸಿ ಬರ್ರಿ.
ಅಲ್ಲ
ಸರ್.
ಏನಪ್ಪ ನೀವು ಹಿಂಗೆ ಅಂದ್ಬಿಟ್ರೆ ರೀ, 40 ವರ್ಷ, ಒಂದು ನಿಮಿಷ ತಾಳ್ರಣ್ಣ, ನಾನು ಒಂಚೂರು ಹೇಳಿ, 40 ವರ್ಷ ನಿಮ್ಗೆ ಕೇಳಿಲ್ಲ ರೀ, 30 ವರ್ಷ 30 ಎಲ್ಲ ಬಿದ್ದಿದ್ದು ಹಂಗೇನೆ.
ಅದನ್ನು
ಅಲ್ಲಿ ಮಾಡಿದೆ, ಇಲ್ಲಿ ಮಾಡಿದೆ, ಅಲ್ಲಿ ಮಾಡಿದೆ. ಜಾಫರ್ ಶರೀಫ್ ಆದ್ಮೇಲೆ UPA ಸರ್ಕಾರದಲ್ಲಿ ಯಾವ್ದಾದ್ರು 2 ಕಿಲೋಮೀಟರ್ ದೂರ ನಾನು ರೈಲ್ವೆ ಯೋಜನೆಯನ್ನು ಮುಗಿಸಿದ್ದಾರೆ ತೋರಿಸಿ, ಅಂಥದ್ದೆಲ್ಲ ಮಾಡಿ ಮೋದಿಜಿಯವರು ಎಷ್ಟೆಲ್ಲ ಮಾಡ್ಕೊಡ್ತಾ ಇದ್ದೀವಿ, ಖುಷಿನೇ ಪಡೋದ್ರಲ್ಲಿ ಹೆಂಗಪ್ಪ ನೀವು ಇದು?
ಅಲ್ಲ, ನಾವು ಮಾಡ್ತೀರಿ ಅಂತಾನೆ ಕೇಳ್ತಾರೆ ಸರ್, ತಾವು ಮಾಡ್ತೀರಿ ಅಂತ
ಸರ್, ಹುಬ್ಳಿಗೆ ರೈಲ್ವೆ ಝೋನ್ ಹಂಗೆ ಬಂದಿಲ್ಲ, ಹೊಡೆದಾಟ ಮಾಡ್ಕೊಂಡಿದ್ರಿ, ಸಾಕಷ್ಟು ಹೊಡೆದಾಟ ಆಗಿದೆ, ಸಾಕಷ್ಟು ಹೋರಾಟಗಳಾದವು.
ಸರ್. ಸರ್, ಈಗ ತಾವು ಮಾಡ್ತೀರಿ ಅಂತಾನೆ ತಮ್ಮನ್ನ ಕೇಳೋದು. ಈಗ ಇದು ಒಂದ್ ಜೋರಾಗಿ ಹೇಳ್ರಲ್ಲ ಸರ್ಕಾರಕ್ಕ, ನೀವು ಉತ್ತರ ಕರ್ನಾಟಕದಾಗ ಇಂಥ ವಿಮಾನ ನಿಲ್ದಾಣ ಆಗ್ಬೇಕಂತ ಒತ್ತಾಯ ಮಾಡಿರ್ತಾವು.
ಉತ್ತರ ಕರ್ನಾಟಕದಲ್ಲೇ
ಒಂದು ಸತ್ಯ, ನಾನು ಒಬ್ಬ ತುಮಕೂರಿನವನು, ನಿಮ್ಮ ಹುಬ್ಬಳ್ಳಿ ಮತ್ತು ಬೆಂಗಳೂರು ಮಧ್ಯದಲ್ಲಿ ಇರೋನು,
ಎರಡನೇ
ಅಲ್ಲ, ಅಲ್ಲಿ ಅಲ್ಲ ನೀವು ಅಲ್ಲ ಗೊತ್ತಾಯ್ತು, ನೀವು ತುಮಕೂರಿಗೆ
ನಿಮಗೆ ಸಾಕಷ್ಟು ಅನುಕೂಲ ಆಯ್ತದೆ.
ಚಿತ್ರದುರ್ಗ
ಮಾಡ್ಕೊಡ್ತೀರ ಅಂತ ಗೊತ್ತಾಯ್ತು.
ಒಂದ್ ನಿಮಿಷ ತಾಳಪ್ಪ, ಇಲ್ಲಪ್ಪ ನಾನು ತುಮಕೂರು ಮಾಡ್ಕೋತಾ ಇಲ್ಲ.
ಹೌದೌದೌದು.
ನಿಮಗೆ ಮೋದಿಜಿ ನೋಡಿ, ಮೋದಿಜಿಯವರ ಅಂತರಾಳದ ಭಾವನೆಯನ್ನ, ತುಂಬ ಹತ್ತಿರದಿಂದ ಬಲ್ಲವರು ಸನ್ಮಾನ್ಯ ಪ್ರಹ್ಲಾದ್ ಜೋಶಿವರು. ನಾವೆಲ್ಲ ಸುತ್ತ ಬದಲು ಪ್ರಹ್ಲಾದ್ ಜೋಶಿಯವರು 2 ನಿಮಿಷಕ್ಕೆ ನಾನು ಇವನು ಯಾರದು ಗಣೇಶ ಇದ್ದಂಗೆ ಪ್ರಹ್ಲಾದ್ ಜೋಶಿ ಸಾಹೇಬರು. ನಾವು ಸುತ್ತ ಹಾಕಿ ಬೀದಿ ಎಲ್ಲ ಕಡೆ ಲಬ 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 ಅಂತ ಕುಂತಿದ್ದಾವು ಏನೇನು ಬೇಕೋ ಬುದ್ಧಿವಂತಿಕೆಯಿಂದ ಅವರ ಅನುಭವವನ್ನು ಈ ಭಾಗದ ಹುಬ್ಬಳ್ಳಿ ಧಾರವಾಡದ ಅಭಿವೃದ್ಧಿಯನ್ನು ತುಂಬ ಚೆನ್ನಾಗಿ ತಗೊಂಡು ಹೋಗ್ತಾ ಇದ್ದಾರೆ. ನನಗನ್ನಿಸ್ತದೆ ಏನೇನು ತಂದು ಕೊಟ್ಟಿದ್ದಾರೆ ನಿಮ್ಮ ಜಿಲ್ಲೆಗೆ, ನಿಮ್ಮ ಊರಿಗೆ, ಇನ್ನೂ ಬಾಕಿ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇನ್ನೂ ಮೇಲ್ಪಂಕ್ತಿಗೆ ಬೇಕು. ನಾನು ಕೂಡ ಅದನ್ನು ಒತ್ತಾಯ ಮಾಡ್ತೀನಿ.
ಆದ್ರೆ ಬೆಂಗಳೂರು ಬಂದ್ರೆ ಉತ್ತರಕ್ಕಾಗತ್ತೆ
ಅದಿಲ್ಲಪ್ಪ, ನೀವು ಒಂದು ನಿಮಿಷ ತಾಳು, ನನ್ನನ್ನು ತಗೊಂಡ್ಬಂದು ಎಲ್ಲ ಅಡ್ಡಗಡ್ಡೆಯಲ್ಲಿ ಇಟ್ಟು ಅಡಕೆಯಲ್ಲಿ ಸಿಕ್ಕಿದ್ದಾರೆ. ಭಾರಿ ಹುಷಾರಿದ್ದೀರಿ, ಬೆಂಗಳೂರಿನವ್ರಿಗಿಂತ ನೀವೇ ಹುಷಾರು ಮಾಧ್ಯಮದವರು.
ಅಲ್ಲ.
ಒಂದು ಸತ್ಯ, ಹುಬ್ಬಳ್ಳಿ ಧಾರವಾಡ ಇವಾಗ ಏನಿದೆಯೋ ಅದರ 100 ಪಟ್ಟು ಅಭಿವೃದ್ಧಿ ಆಗ್ತಕ್ಕಂಥದಕ್ಕೆ ಅವಕಾಶ ಇದೆ. ಇನ್ನೊಂದು ರೈಲ್ವೆ ಇದು ಏರ್ಪೋರ್ಟು, ಅದರಿಂದ ನಿಮಗೆ ತುಂಬ ಅನುಕೂಲ ಆಯಿತು.
ಅಲ್ಲ ಸರ್, ಈಗ ಹುಬ್ಳಿ ಭಾಳ ಅಭಿವೃದ್ಧಿ ಆಗ ಅಂತೈತಿ, ಬಟ್ ಮಳೆ ಆದ್ರೆ ನೀರು ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗಂತಿಲ್ಲ.
ಅಪ್ಪ ಒಂದು ನಿಮಿಷ ತಾಳಪ್ಪ.